ಗ್ಯಾರಂಟಿ ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಮಹಿಳೆಯರ ಪ್ರಯಾಣ. ದಕ್ಷಿಣಕನ್ನಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಸಂಭ್ರಮಾಚರಣೆ. ಕೆಎಸ್ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಕಲ್ಪಿಸಿರುವ ಶಕ್ತಿ ಯೋಜನೆಯಡಿ ಪ್ರಯಾಣಿಸಿದ ಮಹಿಳೆಯರ ಸಂಖ್ಯೆ 500 ಕೋಟಿ ತಲುಪಿದ ಪ್ರಯುಕ್ತ ನಗರದ ಕೆಎಸ್ಸಾರ್ಟಿಸಿ ಬಸ್ ನಿಲ್ದಾಣದಲ್ಲಿ ಜಿಲ್ಲಾ ಬಸ್ಗಳಿಗೆ ಪೂಜಾ ಕಾರ್ಯಕ್ರಮ ಇಂದು ನಡೆಯಿತು. ಈ ಸಂದರ್ಭ ವಿಧಾನಪರಿಷತ್ ಸದಸ್ಯ ಐವನ್ ಡಿಸೋಜಾ, ಮಾಜಿ ಶಾಸಕ ಜೆಆರ್ ಲೋಬೊ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತಿ ದಿವಸ ಸುಮಾರು 60ರಿಂದ 70 ಸಾವಿರ ಜನ ಮಹಿಳೆಯರು ಉಚಿತವಾಗಿ ಪ್ರಯಾಣ. ಸ್ಟೇಟ್ಮೆಂಟ್ಗಳನ್ನ ನಮ್ಮ ಪಾರ್ಟಿಯ ಕಾರ್ಯಕರ್ತರೇ ಅದನ್ನು ವಾಟ್ಸ್ಆ್ಯಪ್ ಅಲ್ಲಿ ಹಾಕುವುದಲ್ಲ, ಅದಕ್ಕೊಂದು ಸ್ಪಷ್ಟೀಕರಣ ಸರಿಯಾಗಿ ತಿಳ್ಕೊಳ್ಬೇಕು. ಆದ್ರಿಂದ ಈ ಒಂದು ಯಶಸ್ವಿ ಯೋಜನೆ ಏನು ಇವತ್ತು ಸರ್ಕಾರ ತಂದಿದೆ, ಇದರಿಂದ ಜನರಿಗೆ ಬಹಳಷ್ಟು ಉಪಕಾರವಾಗಿದೆ. ಐವನ್ ಡಿಸೋಜ ಅವರು ಹೇಳಿದ ಹಾಗೆ 2 ವರ್ಷದಲ್ಲಿ ಸುಮಾರು 12
ಇವತ್ತು ಮಂಗಳೂರಿನ ಈ ಒಂದು ಕೆಎಸ್ಆರ್ಟಿಸಿ ನಿಲ್ದಾಣದಲ್ಲಿ ಸಂಭ್ರಮವನ್ನು ಆಚರಣೆ ಮಾಡಿದ್ದೇವೆ. ಮಹಿಳೆಯರು ಬಹಳಷ್ಟು ಇದರ ಪ್ರಯೋಜನವನ್ನು ಪಡೆದು ತಮ್ಮ ಕುಟುಂಬಕ್ಕೆ ಆಧಾರವಾಗಿ ಬರುವಂತಹ ಕೆಲಸವನ್ನ ಮಾಡಿದ್ದಾರೆ. ಸರ್ಕಾರ ಇವತ್ತು ಈ ಉಚಿತ ಪ್ರಯಾಣಕ್ಕಾಗಿ 500 ಕೋಟಿ ಫಲಾನುಭವಿಗಳಿಗೆ ಇವತ್ತು ಕೊಟ್ಟಿರ್ತಕ್ಕಂಥ ಸಂದರ್ಭ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಬೆಂಗಳೂರಿನ ವಿಧಾನಸೌಧದ ಬಳಿ ಇದನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ರಾಜ್ಯದ ಎಲ್ಲ ನಿಲ್ದಾಣಗಳಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಸಂತೋಷದ ಸಂಭ್ರಮ ಮತ್ತು ಶಕ್ತಿ ಯೋಜನೆಗೆ ಪಡೆಯುವ ಮೂಲಕ ಯಾವ ಭಾಗಕ್ಕೂ ರಾಜ್ಯದ ಭಾಗಕ್ಕೂ ಹೋಗಬಹುದು ಮತ್ತು ಇದರಿಂದ ಪ್ರಯೋಜನವನ್ನು ಪಡೆದುಕೊಳ್ಳುವಂತಹ ಒಂದು ಅವಕಾಶ ಬಳಕೆ ಮಾಡಿದ್ದಾರೆ. ಬಹುಶಃ ಎಲ್ಲಿಯೂ ಮತ್ತು ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರಿಗೆ ನಮ್ಮೆಲ್ಲರ ಪರ. ಹಾಗಾಗಿ ಯೂನಿಫಾರ್ಮ್ ಹಾಕಲಿಲ್ಲ, ಹಾಗಾಗಿ ಒಂದು ಟಿಕೆಟ್ ಅನ್ನ ನಾನು ಕೊಡ್ಬೇಕಂತ ಇದ್ದೇನೆ. ಈಗ ಟಿಕೆಟ್ ಪ್ರಿಂಟ್ ಕೊಟ್ಟೆ. ನಿನ್ ಬೇಕಾ? ಕಂಡಕ್ಟರ್ ಸಹಾಯವನ್ನು ಪಡೀತಾ ಇದ್ದೇನೆ. ಟಿಕೆಟ್ ಕಂಡಕ್ಟರ್ ಇಂಜೆ ನೂಕೊಂಡು ಹೋಗ್ಬೇಕು. ಆಧಾರ್ ಕಾರ್ಡ್ ತೋಜಲೆ. ಆಧಾರ್ ಕಾರ್ಡ್ ನೋಡಿದೆ. ಈಗ ಟಿಕೆಟ್
ಇವತ್ತು ಸರ್ಕಾರದ ಒಂದು ಪ್ರತಿಷ್ಠಿತ ಮತ್ತು ಬಹಳ ಜನೋಪಯೋಗಿಯಾದಂಥ ಒಂದು ಕಾರ್ಯಕ್ರಮ. 2 ವರ್ಷ.